Hi hello ನಮಸ್ತೆ, welcome to our Belagavi couples YouTube channel. ನೋಡ್ರಿ, ನಿನ್ನೆ ವಿಡಿಯೋ ಅದ ಇವತ್ತು ಕಂಟಿನ್ಯೂ. ಅಂದ್ರೆ ಆವತ್ತೇ ನಿನ್ನೆನೇ ವಿಡಿಯೋ ಮಾಡಿದ್ದು, ಇವತ್ತು ಪೋಸ್ಟ್ ಮಾಡತ್ತೀವಿ. ನೋಡ್ರಿ, ನಿನ್ನೆ ಮತ್ತು ಅದಾದಮೇಲೆ ಏನೇನು ಮಾಡಿದೀವಿ ಅಂತೇಳಿ ಕೇಸಿ ನಾಷ್ಟ, ಊಟ, ಚಾ ಎಲ್ಲ ಮಾಡಿ ಮಧ್ಯಾಹ್ನ ಅಡುಗೆ ಮಾಡಿದ್ವಿ. ಅದು ಏನಂದ್ರೆ ಹೇಳಿದ್ವಲ್ಲ chicken ಮಾಡ್ತೀವಿ ಅಂತೇಳಿ, chicken ಅಡುಗೆ ಮಾಡಿದ್ದೀವಿ ನೋಡ್ರಿ. ಏನು ಮಾಡತ್ತಾಳ ನೋಡ್ರಿ, ಊಟ ಮಾಡಕತ್ತಾಳ ಆಗಲಕ್ಕಿಲ್ಲ.
ಬರ್ರಿ ಊಟ ಮಾಡೋಣ.
ಊಟ ಮಾಡಿ ಭಾಳ ಮಂದಿ ಅಲ್ಲಿ ತೋರ್ಸಿ ನೋಡ್ರಿ, ಏನೇನು ಮಾಡಿದಾಳೆ ನೋಡೋಣ, ತೋರಿಸ್ತೀನಿ ಬರ್ರಿ. ನೋಡ್ರಿ, chicken ಸಾಂಬಾರ್. ಆಕಿ ದೊಡ್ಡ ದೊಡ್ಡ ಪೀಸ್ ಹಾಕ್ಕೊಂಡಾಳ, ನಾನು ಸಣ್ಣ ಸಣ್ಣ ಪೀಸ್ ಕೊಟ್ಟ. ಇಲ್ಲಿದೆ chicken ಸಾಂಬಾರ್, ಆಮೇಲೆ ರೈಸ್, ರೋಟಿ. ಬರ್ರಿ ಈಗ ಊಟ ಮಾಡೋಣ. ಮತ್ತು ಊಟ ಮಾಡಿ ಸಿಗ್ತೀವಿ. One minute, tick tick. ಅಲ್ಲಿ ನೋಡ್ರಿ, ಯಾವುದು ಫೀಚರ್ ಐತೈತಿ, ಯಾವುದಂತೇಳಿ ಗೆಸ್ ಮಾಡ್ರಿ ನೋಡೋಣ. ಫೀಚರ್ ಯಾವ್ದು ಹತ್ತೈತಿ ಕಮೆಂಟ್ ಮಾಡಿರಿ. Full batting. Chicken ಅಂತೂ ಇಷ್ಟು ಮಸ್ತ್ ಆಗೈತಿ ಇವತ್ತು, ಯಾವತ್ತೂ ಮಾಡ್ಲಾರ್ದ ಟೇಸ್ಟ್ ಮಾಡಿಬಿಟ್ಟಾಳ. ಹೋಟೆಲ್ ಸ್ಟೈಲ್ ಫುಲ್ ಮಸ್ತ್ ಗಿಚ್ಚಾಗಿಬಿಟ್ಟೈತಿ. ಅದಕ್ಕೆ ಮಸ್ತ್ ಒಂದು ಎರಡು ರೊಟ್ಟಿ ಮೂರು ರೊಟ್ಟಿ ಹೊಡೆದ ಮ್ಯಾಲೆ ಒಂದಿಟ್ಟು ರೈಸ್ ಹೊಡ್ಯತ್ತೀನಿ, ಮಸ್ತ್ ಆಗೈತಿ. ಅಲ್ಲಂತೂ ಮಸ್ತ್ ಹಂಗೆ ಒಂದು ಪಿಕ್ಚರ್ ಹತ್ತೈತಿ. ಯಾವುದಿದ? ಓಕೆ, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡೋಣ. ಮತ್ತೆ ಮುಂದೆ ನೋಡಿದಾಗ ಸಿಗ್ತೀವ್ರಿ. ಟಾಟಾ, ಬಾಯ್ ಬಾಯ್.